79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಎಸ್ವೈಎಸ್ ಕೊಡಗು ಜಿಲ್ಲಾ ಸಮಿತಿಯ ಫ್ರೆಶ್ ಇಂಡಿಯಾ ಎಂಬ ಧ್ಯೇಯವಾಕ್ಯದಲ್ಲಿ ನಡೆಯಲಿರುವ ಸ್ವಚ್ಛತಾ ಅಭಿಯಾನದ ಭಾಗವಾಗಿ ವಿರಾಜಪೇಟೆ ಸರ್ಕಲ್ ಇಸಾಬಾ ತಂಡವು ವಿರಾಜಪೇಟೆ ಪಟ್ಟಣ ಹಾಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಲಾದ ಸ್ವಚ್ಛತಾ ಕಾರ್ಯಕ್ಕೆ ಸೈಯದ್ ಮಹದಿ ಅಹಮದ್ ತನ್ಯಾಳ್ ಚಾಲನೆ ನೀಡಿದರು. ವಿರಾಜಪೇಟೆ ಅನ್ವಾರುಲ್ ಹುದಾ ಸೆಂಟರ್ನಿಂದ ಆರಂಭವಾದ ಸ್ವಚ್ಛತಾ ಕಾರ್ಯವು ಸರ್ಕಾರಿ ಆಸ್ಪತ್ರೆಯ ಆವರಣಗಳನ್ನು ಶುಚಿಗೊಳಿಸಲಾಯಿತು. ನಂತರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿರುವ ಸೂಚನಾ ಫಲಕ ಹಾಗೂ ನಾಮಫಲಕಗಳನ್ನು ಸ್ವಚ್ಛಗೊಳಿಸಿ, ವಾಹನ ಸವಾರರಿಗೆ ಅನುಗುಣವಾಗುವ ರೀತಿಯಲ್ಲಿ ಸ್ವಚ್ಛಗೊಳಿಸಿ ಸಂಘಟನೆಯು ಇತರರಿಗೆ ಮಾದರಿಯಾಗಿದ್ದಾರೆ. ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಸಿಂಪಿ ಮಾತನಾಡಿ, ಇದೊಂದು ಉತ್ತಮವಾದ ಕಾರ್ಯ. ನಮ್ಮ ಆಸ್ಪತ್ರೆಯ ಸುತ್ತಮುತ್ತ 10 ಎಕರೆಗೂ ಅಧಿಕ ಜಾಗ ಇದೆ. ಕಳೆದ 4 ತಿಂಗಳ ಮುಂಚೆ ನಾವು ಆಸ್ಪತ್ರೆಯ ಆವರಣವನ್ನು ಜೆಸಿಬಿ ಮುಖಾಂತರ ಸ್ವಚ್ಛಗೊಳಿಸಿದ್ದೇವೆ. ಆದರೆ ಪುನಃ ಕಾಡು ಬೆಳೆದಿದೆ. ಅದನ್ನು ನಿಮ್ಮ ಸಂಘಟನೆ ಸ್ವಚ್ಛಗೊಳಿಸಲು ಮುಂದಾಗಿರುವುದು ಶ್ಲಾಘನೀಯ ಎಂದರು. ಎಸ್ವೈಎಸ್ನ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು.
ಇಂದಿನ ಸ್ವಚ್ಛತಾ ಕಾರ್ಯಕ್ರಮದ ರೂವಾರಿಗಳಾದ ಸುನ್ನಿ ಯುವ ಫೆಡರೇಷನ್, ಯುವಜನ ಸಂಘ, ಇದು ಒಂದು ಉತ್ತಮವಾದ ಕಾರ್ಯ ಅಂತ ಅನ್ಬೋದು. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಒಂದು ಆಸ್ಪತ್ರೆಯ ಸುತ್ತಮುತ್ತಲು ಸುಮಾರು ದೊಡ್ಡ ಜಾಗ ಇದೆ. ಸುಮಾರು ಎಲ್ಲ ಕಡೆ ನೋಡಿದರೆ ಒಂದು 9 ಅಥವಾ 10 ಎಕರೆ ಜಾಗ ಇದೆ. ಈ 10 ಎಕರೆಗೆ ಗೊತ್ತಿದೆ, ನಾವು ಮೊನ್ನೆ JCBಯಿಂದ ಕ್ಲೀನ್ ಮಾಡಿಸಿದ್ವಿ 4 ತಿಂಗಳ ಹಿಂದೆ. ಆದರೂ ಕೂಡ ಮತ್ತೆ ಈಗ ಬೆಳೆದಿರೋದು ನೀವು ನೋಡಿರ್ಬೋದು, ತುಂಬ ಕಾಡು ಥರ ಬೆಳೆದಿದೆ. ಸೊ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಒಂದು ಸ್ತುತ್ಯಾರ್ಹ ಮತ್ತು ಈ ಥರ ನಿಮ್ಮ ಕಾರ್ಯಗಳು ಯಾವಾಗಲೂ ನಡೀತಾ ಇರಲಿ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್ವೈಎಸ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಮಾತನಾಡಿ, ಕೊಡಗು ಜಿಲ್ಲಾ ಸಮಿತಿಯ ವತಿಯಿಂದ ಎಲ್ಲಾ ಯೂನಿಟ್ ಸರ್ಕಲ್ಗಳಲ್ಲಿ ಫ್ರೆಶ್ ಇಂಡಿಯಾ ಎಂಬ ನಾಮದಡಿಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರ ಭಾಗವಾಗಿ ವಿರಾಜಪೇಟೆಯ ಸರ್ಕಲ್ ಸಮಿತಿಯ ವತಿಯಿಂದ ಬೆಳಿಗ್ಗೆ ಸ್ವಚ್ಛತಾ ಕಾರ್ಯ ಪ್ರಾರಂಭಗೊಂಡು ತಡರಾತ್ರಿಯವರೆಗೆ ಪಟ್ಟಣದಲ್ಲಿರುವ ನಾಮಫಲಕ, ಸೂಚನಾ ಫಲಕ ಹಾಗೂ ಸಾರ್ವಜನಿಕ ಆಸ್ಪತ್ರೆ, ಪೊಲೀಸ್ ಠಾಣೆ ಹಾಗೂ ವಿವಿಧ ಭಾಗಗಳಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಸ್ವಚ್ಛಗೊಳಿಸಲಾಗಿದೆ ಎಂದು ತಿಳಿಸಿದರು.
9:30ರಿಂದ ಪ್ರಾರಂಭಗೊಂಡು ಇದೀಗ 8 ಗಂಟೆಯವರೆಗೂ ಕೂಡ ಎಲ್ಲ ರೀತಿಯಲ್ಲಿಯೂ ಕೂಡ ಎಲ್ಲ ಬೋರ್ಡ್ಗಳನ್ನು, ಸಾಮಾನ್ಯವಾಗಿರುವಂತಹ ಎಲ್ಲ ಬೋರ್ಡ್ಗಳನ್ನು, ಅದೇ ರೀತಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವಂತಹ ಒಂದು ಕ್ಲೀನಿಂಗ್, ಅದೇ ರೀತಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ನಡೆಯುವಂತಹ ಕ್ಲೀನ್ ಸೇರಿದಂತೆ ಎಲ್ಲವೂ ಕೂಡ ನಡೆದು ಬಹಳ ಅಚ್ಚುಕಟ್ಟಾದಂತಹ ರೀತಿಯಲ್ಲಿ ಇದೀಗ ಸಮಾಪ್ತಿಯ ಒಂದು ಹಂತದಲ್ಲಿದೆ. ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇನ್ಶಾ ಅಲ್ಲಾಹ್ ಆಗಸ್ಟ್ 14ರಂದು ಮಡಿಕೇರಿ ಪಟ್ಟಣದಲ್ಲಿ ನಡೆಯುವಂತಹ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಬಂದು ಭಾಗಿಗಳಾಗಿ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ವಿರಾಜಪೇಟೆಯ ಪುರಸಭೆ ಸದಸ್ಯ ಪೃಥ್ವಿನಾಥ್ ಮಾತನಾಡಿ, ಎಸ್ವೈಎಸ್ ಹಲವಾರು ಸಾಮಾಜಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದು, ಸಾರ್ವಜನಿಕರಿಗೆ ನೆರವಾಗುವ ರೀತಿಯಲ್ಲಿ ಇಂದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳನ್ನು ಸ್ವಚ್ಛಗೊಳಿಸಿದ್ದಾರೆ. ಇದೊಂದು ಉತ್ತಮ ಕಾರ್ಯ ಎಂದು ಸಂಘಟನೆಯ ಕಾರ್ಯವನ್ನು ಶ್ಲಾಘಿಸಿದರು.
ಆಸ್ಪತ್ರೆ ಸುತ್ತಮುತ್ತಲು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಈ ಸಾರ್ವಜನಿಕ ಆಸ್ಪತ್ರೆಯು ಈಗಾಗಲೇ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅದಕ್ಕೆ ಮುಖ್ಯ ರೂವಾರಿಯಾದ ಸಿಂಪಿಯವರು ಈಗ ನಮ್ಮ ಇದ್ದಾರೆ. ಅವರ ಮುಖಾಂತರ ಇದು ನಡೀತಾ ಇದೆ. ಈ ಸುನ್ನಿ ಸಂಘದವರು ಸುಮಾರು ಕಾರುಣ್ಯ ಕೆಲಸಗಳನ್ನು ಮಾಡ್ತಿದ್ದಾರೆ. ಅವರ ಬಗ್ಗೆ ಏಕೆಂತಂದರೆ ಅವರ ಧರ್ಮಗುರುಗಳಾದ ಎ.ಪಿ. ಅಬೂಬಕರ್ ಮುಸ್ಲಿಯಾರವರು ಇಡೀ ಪ್ರಪಂಚಕ್ಕೆ ಗೊತ್ತಿರುವ ಒಂದು ವ್ಯಕ್ತಿಯವರು. ಅವರ ಬಗ್ಗೆ ನಾವು ಮಾತಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಷ್ಟೊಂದು ಒಳ್ಳೆಯ ವ್ಯಕ್ತಿಯವರು. ಅವರ ಈ ಒಂದು ಧರ್ಮದ ಮತ್ತು ಅವರ ಈ ಕಾರುಣ್ಯ ಪ್ರವರ್ತನ ಮುಖಾಂತರ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಿದ್ದಾರೆ.
ವಿರಾಜಪೇಟೆ ಸರ್ಕಲ್ ಇಸಾಬಾ ಕಾರ್ಯದರ್ಶಿ ಉಬೈದ್ ಗುಂಡಿಕೇರೆ ಸ್ವಾಗತಿಸಿ ಮಾತನಾಡಿ, ನಮ್ಮ ಎಸ್ವೈಎಸ್ ಸಂಘಟನೆ ಹಲವಾರು ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದ್ದು, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ವಿವಿಧ ಕಾರ್ಯಕ್ರಮ ನಡೆಸಲಿದ್ದೇವೆ ಎಂದು ತಿಳಿಸಿದರು.
ಎಸ್ಒಎಸ್ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಇದರ ವತಿಯಿಂದ ಎಸ್ಒಎಸ್ ಕೊಡಗು ಜಿಲ್ಲಾ ಸಮಿತಿಯ ಆದೇಶದ ಮೇರೆಗೆ ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ಊರುಗಳಲ್ಲಿ, ತಾಲೂಕು ಹಾಗೂ ಜಿಲ್ಲೆಗಳಲ್ಲಿಯೂ ಸಹ ಈ ಒಂದು ಸ್ವತಂತ್ರೋತ್ಸವ ಅಂಗವಾಗಿ ಸ್ವಚ್ಛತಾ ಅಭಿಯಾನ, ಸ್ವಚ್ಛತಾ ಕಾರ್ಯಕ್ರಮ ನಡೆಸಿದ್ದೇವೆ. ಇವತ್ತು ನಮ್ಮ ಪಟ್ಟಣವಾದ ವಿರಾಜಪೇಟೆ ತಾಲೂಕಿನ ಮುಖ್ಯ ತಾಲೂಕು ಆಸ್ಪತ್ರೆ ಹಾಗೂ ಬಸ್ ನಿಲ್ದಾಣಗಳು ಹಾಗೂ ಪೊಲೀಸ್ ಠಾಣೆ ಮುಂತಾದ ಸ್ಥಳಗಳಲ್ಲಿ ಹಾಗೂ ಮುಖ್ಯ ನಮ್ಮ ರಸ್ತೆ ಬದಿಗಳಲ್ಲಿರುವಂತಹ ನಾಮ ಸೂಚನಾ ಫಲಕಗಳನ್ನು ಶುಚಿತ್ವ ಮಾಡುವಂತಹ ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಪುರಸಭೆ ಸದಸ್ಯ ಮೊಹಮ್ಮದ್ ರಾಫಿ ಮಾತನಾಡಿ, ವಿರಾಜಪೇಟೆ ಸರ್ಕಲ್ ಎಸ್ವೈಎಸ್ ತಂಡದ ವತಿಯಿಂದ ದೇಶದ ಸ್ವಾತಂತ್ರ್ಯೋತ್ಸವದ ಸುದಿನಕ್ಕೆ ಫ್ರೆಶ್ ಇಂಡಿಯಾ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆ ಹಾಗೂ ವಿರಾಜಪೇಟೆ ನಗರದ ಬೀದಿಗಳಲ್ಲಿರುವ ನಾಮಫಲಕಗಳನ್ನು ಶುಚಿಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಉತ್ತಮ ಸಂದೇಶವನ್ನು ಸಾರಿದ್ದಾರೆ ಎಂದು ಸಂಘಟನೆಯನ್ನು ಅಭಿನಂದಿಸಿ ಶುಭ ಹಾರೈಸಿದರು. ಈ ಸಂದರ್ಭ ಜಿಲ್ಲಾ ಸಮಿತಿಯ ಸೈಯದ್ ಮೆಹದಿ ತನ್ಯಾಳ್, ಎಸ್ವೈಎಸ್ ರಾಜ್ಯ ನಾಯಕರಾದ ಅಹಮದ್ ಮದನಿ, ವಿರಾಜಪೇಟೆ ಪುರಸಭಾ ಸದಸ್ಯ ಜಲೀಲ್, ವಿರಾಜಪೇಟೆ ಸರ್ಕಲ್ ಅಧ್ಯಕ್ಷರಾದ ಮುಬಶಿರ್ ಅಜರಿ, ಕಾರ್ಯದರ್ಶಿ ನಜೀರ್ ಗುಂಡಿಕೆರೆ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಎಸ್ವೈಎಸ್ ವಿರಾಜಪೇಟೆ ಸರ್ಕಲ್ ವತಿಯಿಂದ ನಮ್ಮ ದೇಶದ ಸ್ವಾತಂತ್ರ್ಯೋತ್ಸವದ ಸುದಿನಕ್ಕೆ ಫ್ರೆಶ್ ಇಂಡಿಯಾ ಎಂಬಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಇವತ್ತು ಬೆಳಗಿನಿಂದ ಎಸ್ವೈಎಸ್ನ ಕಾರ್ಯಕರ್ತರು ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆ ಹಾಗೆ ವಿರಾಜಪೇಟೆಯ ನಗರದಲ್ಲಿರುವಂತಹ ಒಂದೊಂದು ಬೀದಿಗಳಲ್ಲಿರುವಂತಹ ಒಂದು ಫಲಕಗಳನ್ನು, ಒಂದು ರಸ್ತೆ ಹೆಸರನ್ನ ಎಲ್ಲ ಕೂಡ ಮರಿಮಾಚಿ ಯಾವುದೂ ಕೂಡ ಕಾಣದ ಪರಿಸ್ಥಿತಿಯಲ್ಲಿದ್ದಾಗ ಅದನ್ನು ಗುರುತಿಸಿಕೊಂಡು ಆ ಎಲ್ಲ ಒಂದೊಂದು ಊರಿಗೆ ಇರುವಂಥ ಕಿಲೋಮೀಟರ್ಗಳು ಹಾಗೆ ಒಂದು ಊರಿನ ಹೆಸರು ಪ್ರತಿಯೊಂದು ಕೂಡ ಕಣ್ಣ ಜನರಿಗೆ ಕಾಣಿಸುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಇವತ್ತು ಅದನ್ನೆಲ್ಲ ಕೂಡ ಕ್ಲಿಯರ್ ಮಾಡಿ ನಮ್ಮ ವಿರಾಜಪೇಟೆಗೆ ಒಂದು ಒಳ್ಳೆ ಒಂದು ಮೆಸೇಜನ್ನು ಎಸ್ವೈಎಸ್ ಸಂಘಟನೆ.